ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala. ಪಿಚ್ಚಹಳ್ಳಿ ಗ್ರಾಮದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ದಲಿತರ ಸಮಾವೇಶ. kgf ತಾಲೂಕಿನ ಪಿಚ್ಚಹಳ್ಳಿ ಗ್ರಾಮದಲ್ಲಿ ತಾಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟದಿಂದ ದಲಿತರ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾಪರಿನಿಬ್ಬಾಣ ಮತ್ತು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಹಾಗೂ ನಮ್ಮ ಜವಾಬ್ದಾರಿ ಎಂಬ ವಿಷಯದ ಕುರಿತು ಕಾರ್ಯಕ್ರಮದ ಗಣ್ಯರು ವಿಚಾರಧಾರೆಗಳನ್ನ ಹಂಚಿಕೊಂಡರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ವಿಜಯಮ್ಮ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಹಿರಿಯ ಸಾಹಿತಿಗಳು ಕೋಟಿಗಾನಹಳ್ಳಿ ರಾಮಯ್ಯ, ದಲಿತ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರು ಜಯಮಂಗಲ ಡಾಕ್ಟರ್ ಚಂದ್ರಶೇಖರ್, ಸಹ ಪ್ರಾಧ್ಯಾಪಕರು ರಾಮಕೃಷ್ಣ, ಕಲಾವಿದರು ಗಾನ ಅಶ್ವಥ್ ರವರು ವೇದಿಕೆಯಲ್ಲಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮತ್ತು ವಿಚಾರಧಾರೆಗಳನ್ನ ಸವಿವರವಾಗಿ ವಿವರಿಸಿದರು. ನಂತರ ಪಿಚ್ಚಹಳ್ಳಿ ಗ್ರಾಮದಲ್ಲಿ ಮಹಿಷದೊರೆಯನ್ನ ಸ್ಥಾಪಿಸಿರುವ ಗ್ರಾಮದ ಶ್ರೀ ಸೀತಾರಾಮಯ್ಯ ದಂಪತಿಗಳಿಗೆ ಆಯೋಜಕರಿಂದ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ದಲಿತ ಕ್ರಾಂತಿ ಗೀತೆಗಳ ಮೂಲಕ ದೊಡ್ಡಮಲೆ ರವಿ ಮತ್ತು ಅವರ ತಂಡ ಮೆರುಗು ನೀಡಿತು. ಈ ಕಾರ್ಯಕ್ರಮದಲ್ಲಿ ಘಟ್ಟಗಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸವಿತಾ ಪ್ರಸನ್ನಕುಮಾರ್, ದಲಿತ ಮುಖಂಡರಾದ ಎಪಿಎಲ್ ರಂಗನಾಥ್, ಪಿಚ್ಚಹಳ್ಳಿ ಮಂಜುನಾಥ್, ಶ್ರೀನಾಥ್ ನಾಸಿಕ್, ಎಂ ಲಕ್ಷ್ಮಯ್ಯ, ಜೈಭೀಮ್ ಶ್ರೀನಿವಾಸ್, ಸುಧಾಕರ್, ಸುಬ್ರಮಣಿ, ಪ್ರಭಾಕರ್, ವಸಂತ್ ಕುಮಾರ್, ನಳಿನ್ ಕುಮಾರ್, ಮುರಳಿ ಸೇರಿದಂತೆ ಪಿಚ್ಚಹಳ್ಳಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಯುವಕರು, ಪಿಚ್ಚಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದ್ದರು.
ಅನ್ನೋ ಒಂದು ಪದದಿಂದ ಇಲ್ಲಿ ಎಲ್ಲ ಯುವಕರು, ಈ ಹಳ್ಳಿಯವರು, ಹಿರಿಯರು ಎಲ್ಲರೂ ಕೂಡ ಒಂದು ವೇದಿಕೆಯನ್ನ ಸಜ್ಜುಗೊಳಿಸಿದ್ದಾರೆ. ಮೊದಲಿಗೆ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ ನಂತರ ವೇದಿಕೆಯಲ್ಲಿರುವ ಎಲ್ಲ ನನಗಿಂತ ಹಿರಿಯರು, ನನ್ನ ಮಾರ್ಗದರ್ಶಕರು ಆದಂತಹ ಎಲ್ರಿಗೂ ಕೂಡ ಮತ್ತೊಮ್ಮೆ ಭೀಮನಮನಗಳನ್ನ ಸಲ್ಲಿಸಿ, ಹಾಗೆ ನನ್ನ ಮುಂದೆ ಕುಳಿತಿರುವಂತಹ ನಮ್ಮ ಅಣ್ಣಂದಿರು, ಅವರು ಒಂದೊಂದು ಹಾಡು ಹಾಡಿದ್ರಲ್ಲ, ಅದು ಬರೀ ನಾವು ಕೇಳೋದಕ್ಕೆ ಮಾತ್ರ ಅಲ್ಲ, ಅದನ್ನ ನಾವು ಅಳವಡಿಸ್ಕೋಬೇಕು. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮಗೆ ಆ ಅಂಬೇಡ್ಕರ್ ಸಾಹೇಬ್ರು ಅಥವಾ ಅಪ್ಪಾಜಿಯವರ ಬಗ್ಗೆ ಒಂದು ಒಳ್ಳೆ ಪುಸ್ತಕಗಳನ್ನು ಸಿಗ್ಲಿಲ್ಲ ಅವಾಗ. ಆ ಪುಸ್ತಕಗಳನ್ನ ಸಿಗದೇ ಇದ್ದಾಗ ಆ ಒಂದು ಆ ಏನು ಆ ಪಾಂಡಿತ್ಯ ಇದೆಯಲ್ಲ, ಅದು ನಮ್ಗೆ ದೊರಕದೇ ಇದ್ದಾಗ, ಸೊ ನಮ್ಮ ಕಲಾವಿದರು ಆ ಒಂದು ಕಷ್ಟ ನಷ್ಟಗಳನ್ನ ಹಾಡಿನ ರೂಪದಲ್ಲಿ, ಅಂದ್ರೆ ನಮ್ಮ ಸಂಸ್ಕೃತಿ ಹೇಗಿದೆ, ಅಂತ ನೀವೆಲ್ಲ ನೀವು ಹೇಳಿರ್ಬೋದು. ನೋಡಿ, ನಾವೆಲ್ಲರೂ ಕೂಡ ಮೂಲ ನಿವಾಸಿಗಳು. ಆ ಮೂಲ ನಿವಾಸಿಗಳಲ್ಲಿ ಈಗ ನಾವು ಹೊಲದಲ್ಲಿ ಏನಾದ್ರೂ ಕೆಲಸ ಮಾಡುವಾಗ ಅಥವಾ ಕಟ್ಟಡ ಕಟ್ಟುವಾಗ ನಾವೇನನ್ನ ಹೇಳ್ತಿರ್ತೀವಿ ಹಾಡಿನ ಮೂಲಕ. ಯಾಕೆಂತಂದ್ರೆ ನಾವು ಮಾಡುವಂತಹ ಶ್ರಮ ಗೊತ್ತಾಗ್ಬಾರ್ದು ಅಂತ ಹೇಳಿ ನಾವೇನ್ ಮಾಡ್ತೀವಿ, ಹಾಡನ್ನ ಹಾಡ್ಕೊಂಡು ಕೆಲಸವನ್ನ ಸುಗಮವಾಗಿ ಮಾಡ್ತೀವಿ. ಸೊ ಈಗ ನಮ್ಮ ಅಣ್ಣಂದಿರು ಎಂತ ಒಳ್ಳೆ ಒಳ್ಳೆ ಹಾಡನ್ನ ನಿಮ್ ಮುಂದೆ ಹೇಳಿದ್ರು. ಕತ್ತಲೆ ಜಗತ್ತಿಗೆ ಬೆಳಕನ್ನ ತೋರಿಸು, ನೀವು ಹಾಗೆ ಮಾತಾಡಿದ್ರು. ನೋಡಿ, ಯಾ ಎಲ್ಲೇ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಿ ಅಂತಂದ್ರೆ ನಾವು ಹುಡುಕ್ತಾ ಇರ್ಬೇಕು, ಏನ್ ಮಾತಾಡ್ಬೇಕು ಏನು ಅಂತ. ಆದ್ರೆ ನಮ್ಮ ಅಪ್ಪಾಜಿ ಅವ್ರದ್ದು ಮಾತಾಡ್ಬೇಕು ಅಂತಂದ್ರೆ ಮಾತಾಡ್ತಾನೆ ಇರ್ಬೇಕು ಅಂತ ಅನ್ಸತ್ತೆ ನಮ್ಗೆ. ಅದು ಏನು ನಾವು ಬರೆಯಂಗಿಲ್ಲ. ಎಲ್ರು ಕೂಡ ನೋಡಿ, ನಾನು ಕೂಡ ನಾನು ಪುಸ್ತಕದಲ್ಲಿ ಬರ್ಕೊಂಡು ಬಂದಿದ್ದೀನಿ ಅವ್ರ ಬಗ್ಗೆ ಎಷ್ಟೆಲ್ಲ ಮಾತಾಡ್ಬೇಕು. ಆದ್ರೂ ಕೂಡ ಅಪ್ಪಾಜಿ ಅಂದಿದ ತಕ್ಷಣ ಆ ಒಂದು ಆತ್ಮಸ್ಥೈರ್ಯ, ಅದೊಂದು ಸ್ವಾಭಿಮಾನ, ಆ ಸಂಕೇತಗಳಿದೆಯಲ್ಲ, ಅದು ತನ್ನಷ್ಟು ತಾನೇ ಬರ್ತಾ ಇರತ್ತೆ. ಇದು ನಮಗೆ ನಾವು ಒಂದು ಪಡುವಂತಹ ಒಂದು ಆ ಏನು ಒಂದು ಯಶಸ್ವಿನ ಹಾದಿ ಅಂತ ಆದ್ರೂ ಕೂಡ ನಾವು ಅದನ್ನ ತಿಳ್ಕೊಬೇಕಾಗತ್ತೆ. ಎಲ್ಲರೂ ಕೂಡ ಸಿದ್ಧಾಂತಗಳು, ತತ್ವಗಳನ್ನ ಮಾತಾಡಿದ್ರು. ಇವತ್ತು ನಮ್ ಜವಾಬ್ದಾರಿ ಏನಿದೆ, ನಮ್ ಜವಾಬ್ದಾರಿಗಳ ಬಗ್ಗೆ ನಾವೊಂದು ಒಂದು ಜಾಸ್ತಿ ಬೇಡ, ಒಂದು ಐದು ಜವಾಬ್ದಾರಿ. ಮುಖ್ಯವಾಗಿ ಎಲ್ಲರೂ ಕೂಡ ಯುವಕರೇ ಇದ್ದೀರಾ ಇಲ್ಲಿ. ನೋಡಿ, ಲಾಸ್ಟ್ ವೀಕ್ ನೀವು ಎಲ್ಲ ಪೇಪರ್ ಅಲ್ಲೆಲ್ಲ ಓದಿರ್ಬೋದು, ಮಾಲೂರು ತಾಲೂಕಿನಲ್ಲಿ ಆ ನಂಗೆ ಅಷ್ಟು ಪರ್ಫೆಕ್ಟ್ ಗೊತ್ತಿಲ್ಲ, ಎಸ್ ಸಿ ಎಸ್ ಟಿ ಮಕ್ಕಳನ್ನ ಮಲದ ಗುಂಡಿಗೆ, ಕಕ್ಕಸ್ ಗುಂಡಿಗೆ ಇಳಿಸಿ ಆ ಮಕ್ಕಳ ಕೈಯಲ್ಲಿ ಕ್ಲೀನ್ ಮಾಡಿಸಿದ್ದಾರೆ ಅಂತ. ತಿರ್ಗಾ ನಿನ್ನೆ ಮೊನ್ನೆ ಬೆಂಗಳೂರಲ್ಲಿ ಆಂಧ್ರ ಹಳ್ಳಿ, ಅಂದ್ರೆ ನಮ್ಮ ಜನಾಂಗ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ, ಶೋಷಿತ ವರ್ಗ, ಇವತ್ತು ನಾವು ಸರ್ಕಾರವನ್ನ ಆಳ್ತಾ ಇದ್ದೀವಿ, ರಾಜ್ಯಗಳನ್ನ ಪ್ರತಿನಿಧಿಸ್ತಾ ಇದ್ದೀವಿ, ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ಇದ್ದೀವಿ. ಆದ್ರೆ ನಮ್ಮ ಮಕ್ಕಳು ಇಂದಿಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಮಕ್ಕಳನ್ನ ಗುರುತಿಸಿ ನೀವು ಮಲದ ಗುಂಡಿಗೆ ಇಳಿದು ಕ್ಲೀನ್ ಮಾಡಿ ಅಂತ ಹೇಳುವಂತ ಜನ ಇರುವಾಗ ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ಬೇಕು. ನಾವು ಎಲ್ಲ ಮಾಡ್ತೀವಿ, ಏನ್ ಬೇಕಾದ್ರೂ ನಾವು ಏನು ದೇವಸ್ಥಾನ ಕಟ್ತೀವಿ, ಗುಡಿ ಕಟ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು. ಅಲ್ಲಿ ಪರಿಶಿಷ್ಟ ಜಾತಿ ಮಗು ಕ್ಲೀನ್ ಮಾಡುವಾಗ ಅದೇ ನಮ್ಮ ಮಗು, ನಮ್ಮ ತಮ್ಮನ ಮಗು, ಅಣ್ಣನ ಮಗು, ನಿಮ್ಮ ಮಕ್ಕಳವರು. ಎಲ್ಲಿ ಹೋಗಿದೆ ನಮ್ ಜವಾಬ್ದಾರಿ? ಎಲ್ಲ ಹೋಗಿದೆ. ಇದು ಈ ಜವಾಬ್ದಾರಿನ ನಮ್ಮ ಯುವ ನಾಯಕರು ಯಾವ ರೀತಿ ಅದನ್ನ ಬಗೆಹರಿಸ್ಬೇಕು? ಪ್ರತಿ ಒಂದು ದಿವಸ ನೀವು ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೊಳ್ಳಿ, ಒಂದು ಕಡೆ ಎಲ್ಲರೂ ಕೂಡ ಮಾತಾಡಿ, ಒಂದೇ ಒಂದು ವಿಷಯ, ಈ ಶಾಲೆಯಲ್ಲಿ ಹೇಗೆ ಅಡಿಗೆ ಆಗ್ತಾ ಇದೆ, ಇಲ್ಲಿ ನಡೆಯುತ್ತಿರುವ ಒಂದು ವಿಚಾರಗಳನ್ನ ಹೇಗೆ ಆಗ್ತಾ ಇದೆ, ಅದನ್ನ ನೀವೇ ಒಂದು ಪರಿಹಾರವನ್ನ ಮಾಡಬಹುದು. ನೀವು ಮಾಡ್ಲಿಲ್ಲ ಅಂತಂದ್ರೆ, ಅಂದ್ರೆ ಎಷ್ಟು ಅನಿಷ್ಟ ಪದ್ಧತಿಗಳಲ್ಲಿ ಅದು ಕೊನೇ ಪದ್ಧತಿ, ಅದು ಮಲವನ್ನ ಬೇರೆ ನಾವು ಮಾಡುವ ನಮ್ ಕ್ಲೀನ್ ಮಾಡೋದೇ ನಮ್ಗೆ ಒಂದು ದೊಡ್ಡ ಕಷ್ಟ. ಅಂತದನ್ನ ಏನೂ ಹರಿಯದ ಮಕ್ಕಳಿಗೆ ಬೇರೆಯವರು ಏನೋ ಒಂದು ಮಾಡಿದಂತಹ ಈ ನೀತ್ಯ ಕೃತ್ಯವನ್ನ ಮಾಡಿಸಿದಾರಲ್ಲ, ನಿಜವಾಗ್ಲೂ ಕೂಡ ನಾವು ಇನ್ನು ಶೋಷಿತ ಮುಕ್ತರಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಯಾಕೋ ವಾಯ್ಸೇ ಸಾಲ್ತಾ ಇಲ್ಲ ಅನ್ಸತ್ತೆ. ಎಲ್ಲೋ ಮಹಾರಾಷ್ಟ್ರದ ಒಂದು ಹಳ್ಳಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗರ್ಜಿಸಿದ್ದಕ್ಕೆ ಇಡೀ ದೇಶ ಇವತ್ತು, ದೇಶದ ಮೂಲ ನಿವಾಸಿಗಳು ಇವತ್ತು ಗರ್ಜಿಸ್ತಾ ಇದ್ದಾರೆ. ಆದ್ರೆ ಅವರ ಜೈಕಾರವನ್ನು ಹಾಕ್ಲಿಕ್ಕೆ ವಾಯ್ಸ್ ಸಾಲ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಮತ್ತೊಂದ್ಸರಿ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಮೊದಲಿಗೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ, ವಿಶೇಷವಾಗಿ ನನ್ನ ಅಕ್ಕನಾಗಿ ಹಾಗೂ ಮಾರ್ಗದರ್ಶಕ ಮಾರ್ಗದರ್ಶಕರಾಗಿ ಎಲ್ಲ ರೀತಿಯಲ್ಲೂ ಕೂಡ ನನಗೆ ಒಂದು ಟೀಚರ್ ಆಗಿ ಬೋಧನೆ ಮಾಡುವಂತಹ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಡಾಕ್ಟರ್ ಎಸ್ ವಿಜಮ್ಮ ಅವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮ ಇವತ್ತು ನಿಜವಾಗ್ಲೂ ಕೂಡ ಈ ಪಿಚ್ಚಳ್ಳಿ ಮುಖ್ಯ ಕಾರಣ ಈ ಪಿಚ್ಚಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಮಹಿಷ, ಆ ಮಹಿಷ ಪ್ರತಿಮೆಯನ್ನ ನಿರ್ಮಾಣ ಮಾಡಿದಂತಹ ಸೀತಾರಾಮಯ್ಯನವರಿಗೆ ಹಾಗೂ ಅವರ ದಂಪ ಅವರ ಧರ್ಮಪತ್ನಿಗೆ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಬಂಧುಗಳಿಗೆ ಜೈ ಭೀಮ್ ನಮಸ್ಕಾರಗಳನ್ನ ತಿಳಿಸ್ತಾ ಕಾರ್ಯಕ್ರಮವನ್ನ ಮಾಡಬೇಕಂತ ಸುಮಾರು ಒಂದು ತಿಂಗಳ ಕಾಲ ಶ್ರಮ ಪಟ್ಟು ಕಾರ್ಯಕ್ರಮ ಇನ್ನೇನು ಒಂದು ಎರಡು ದಿನ ಬಾಕಿ ಇದ್ದಂಗೆ ಕಾರಣಾಂತರಗಳಿಂದ ಆ ಒಂದು ಕಾರ್ಯಕ್ರಮ ಮುಂದೂಡಲಾಯಿತು. ಆ ಒಂದು ಏನು ನವೆಂಬರ್ ತಿಂಗಳಲ್ಲಿ ಕಾರ್ಯಕ್ರಮವನ್ನ ಮಾಡ್ಬೇಕು ಅನ್ಕೊಂಡಿದ್ದೀವಿ, ಅದೇ ಕಾರ್ಯಕ್ರಮವನ್ನ ನಾವು ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಏನು ಆಯೋಜಕ ಒಂದು ಸಮಿತಿ ಏನಿತ್ತು ನಾವೆಲ್ಲರೂ ಕೂಡ ಮಾತಾಡಬೇಕಾದ್ರೆ ನಾವು ಅದೇ ಕಾರ್ಯಕ್ರಮಕ್ಕಿಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳನ್ನ ಬುದ್ಧ, ಬಸವ, ಪೆರಿಯರ್, ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ, ನಾರಾಯಣ ಗುರುಗಳು, ಈ ರೀತಿಯಾದಂತಹ ನಮ್ಮ ಹಿರಿಯ ಇತಿಹಾಸಕಾರರ ಒಂದು ತತ್ವ ಸಿದ್ಧಾಂತಗಳನ್ನ ನಮ್ಮ ಜನಕ್ಕೆ ತಿಳಿಸುವಂತ ಒಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಇನ್ನೂ ಚೆನ್ನಾಗಿರತ್ತೆ ಅಂತ ಎಲ್ಲರೂ ಕೂಡ ನಾವು ಮಾತಾಡ್ಕೊಂತ ಇವತ್ತಿನ ದಿನ ಏನು ನಾವು ಎಲ್ಲಿ ಕಳ್ಕೊಂಡಿದ್ದೀವೋ ಅಲ್ಲೇ ಪಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಏನು ಪಿಚ್ಚಳ್ಳಿ ಗ್ರಾಮದ ನವೆಂಬರ್ ತಿಂಗಳಲ್ಲಿ ನಡೆಯಬೇಕಾದಂತ ಕಾರ್ಯಕ್ರಮವನ್ನ ಅಲ್ಲೇ ನಾವು ಮಾಡಬೇಕಂತ ತೀರ್ಮಾನ ಮಾಡಿ ಇವತ್ತಿನ ದಿನ ಈ ಒಂದು ದಲಿತರ ಸಮಾವೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಹಾಗೂ ನಮ್ಮ ಜವಾಬ್ದಾರಿ ಅನ್ನುವ ಒಂದು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮಾಡಬೇಕಾದ್ರೆ ಮೊದಲಿಗೆ ನಾವು ಭೇಟಿ ಮಾಡಿದ್ದು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಡಾಕ್ಟರ್ ಎಸ್ ವಿಜಮ್ ಅವರನ್ನ. ಅವ್ರನ್ನ ಭೇಟಿ ಮಾಡಿ ಮಾತಾಡುವಂತ ಸಂದರ್ಭದಲ್ಲಿ ನಮ್ಗೆ ಹಲವಾರು ರೀತಿಯಲ್ಲಿ ಮಾರ್ಗದರ್ಶನಗಳು ಕೊಟ್ಟರು. ಇವತ್ತು ಏನಂತಂದ್ರೆ ಯಾವುದೇ ಒಂದು ಸಮಾರಂಭನೋ, ಒಂದು ಸಡಗರನೋ, ಒಂದು ಹಬ್ಬ ಹರಿದಿನ ಅಥವಾ ಏನೋ ಒಂದು ಆ ಬಾಡೂಟ ಅಂತ ಕಾರ್ಯಕ್ರಮಗಳಾದ್ರೆ ಜನ ಕರೀದಿರೇನು ಬರ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಏನು ಇವತ್ತು ನಮ್ಗೆ ಸ್ವತಂತ್ರದ ಜೀವನವನ್ನು ಕೊಟ್ಟಿದ್ದಾರೆ, ಇವತ್ತು ಸೂಟು ಬೂಟು ಹಾಕೊಂಡು ಓಡಾಡಂತ ಒಂದು ಜೀವನವನ್ನ ನಮ್ಗೇನು ಕೊಟ್ಟಿದ್ದಾರೆ, ಆ, ಸಂವಿಧಾನ ಅಡಿಯಲ್ಲಿ ಇಡೀ ನಮ್ಮ ಬಾಲ್ಯದಿಂದ ಸಾಯುವವರೆಗೂ ನಾವು ಜೀವನ ಮಾಡ್ಲಿಕ್ಕೆ ಏನೆಲ್ಲ ಅವಕಾಶಗಳಿದೆ ಅದೆಲ್ಲ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ತಿಳಿಯುವಂತ ಒಂದು ಕಾರ್ಯಕ್ರಮಕ್ಕೆ ನಾವು ದಿನಕ್ಕೆ ಇಪ್ಪತ್ತು ಸರಿ ಫೋನ್ ಮಾಡಿ ಎಲ್ಲರಿಗೂ ಕೂಡ ಎಚ್ಚರಿಸ್ತಾನೆ ಇದ್ವಿ. ದಿನಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ನಮ್ಮ ಕರಪತ್ರದಲ್ಲಿರುವಂತಹ ಅತಿಥಿಗಳಾಗಿರ್ಬೋದು, ಅದೇ ರೀತಿಯಾಗಿ ಸಂಘಟನಾಕಾರರಾಗಿರ್ಬೋದು, ನಮ್ಮ KGF ತಾಲೂಕಿನ ಎಲ್ಲ ಬಂಧುಗಳು, ಮೂಲ ನಿವಾಸಿಗಳು ಎಲ್ಲರಿಗೂ ಕೂಡ ನಾವು ನಮ್ಮ ಸಂಪರ್ಕದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನಾವು ಕರೆ ಮಾಡೋ ಮುಖಾಂತರ, ನಿನ್ನೆ ಕೂಡ ಅದೇ ಕೆಲಸವಾಗಿ ಕೂತ್ಕೊಂಡು ಕರೆ ಮಾಡೋ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ನಾವು ವಿಚಾರ ವಿಚಾರವನ್ನ ತಿಳಿಸಿ ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾವು ಪದೇ ಪದೇ ಮನವಿ ಮಾಡಿಕೊಂಡ್ರು ಕೂಡ ಎಲ್ಲೋ ಒಂದು ಕಡೆ ನಮ್ಮ ಜನ ಎಚ್ಚೆತ್ಕೊಳ್ಳೋದ್ರಲ್ಲಿ ಹಿಂಜರಿತಾ ಇದ್ದಾರೆ, ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಹಿಂಜರಿತಾ ಇದ್ದಾರೆ. ಆದ್ರೆ ಮೂಢನಂಬಿಕೆಗಳನ್ನ ತಿಳ್ಕೊಳ್ಳೋದ್ರಲ್ಲಿ, ಮೂಢನಂಬಿಕೆಗಳನ್ನ ಆಚರಣೆ ಮಾಡೋದ್ರಲ್ಲಿ ಮಾತ್ರ ನಮ್ ಜನ ಮುಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಕೊಡಬೇಕಾದ್ರೆ ನಾನು ಬರೆದಿರುವಂತ ಈ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಆದ ದಿನ, ನನ್ನ ಜನ ಈ ಸಂವಿಧಾನವನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದ ಈ ದೇಶ ಸಂಪೂರ್ಣವಾಗಿ ಬದಲಾಗತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದ್ರೆ ಸ್ವತಂತ್ರ ಒಂದು ಎಪ್ಪತ್ತೈದು ವರ್ಷಗಳು ಕಳೆದ್ರು ಕೂಡ ಯಾಕೆ ನಮ್ಮ ದೇಶ ಬದಲಾಗ್ತಾ ಇಲ್ಲ, ನಮ್ಮ ಹೋರಾಟಗಳು ಯಾಕೆ ಯಾಕೆ ಇನ್ನ ನಿಲ್ತಾ ಇಲ್ಲ, ನಮ್ಮ ಧರಣಿಗಳು ಯಾಕೆ ಇನ್ನ ನಿಲ್ತಾ ಇಲ್ಲ ಅಂತ ನಾವು ವಿಚಾರ ಮಾಡ್ತಾ ಹೋದ್ರೆ ನಮ್ಮ ಏನು ಈ ದೇಶದ ಮೂಲ ನಿವಾಸಿಗಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರು ಏನಿದ್ದಾರೆ, ಅವರು ಅವರ ತತ್ವ ಸಿದ್ಧಾಂತಗಳನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಇದಕ್ಕೆ ಕೂಗಿಗೆ ಯಾರು ಹೋಗ್ತಾ ಇಲ್ಲ ಅಂತ ನಾವು ತಿಳ್ಕೊಬೇಕಾಗತ್ತೆ. ಯಾಕಂತಂದ್ರೆ ಇವತ್ತಿನ ದಿನ ನಾವು ನಮ್ಮ ಸ್ಮಶಾನಗಳಿಗೋಸ್ಕರ ಹೋರಾಟ ಮಾಡಬೇಕಂತ ಸಂದರ್ಭ ಇದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಏನೋ ಒಬ್ಬ ದಲಿತ ಹುಡುಗ ಯಾರೋ ಒಬ್ಬ ಮೇಲ್ಜಾತಿ ವರ್ಗದವ್ರನ್ನ ಪ್ರೀತಿ ಮಾಡಿದ್ರೆ ಅವ್ರನ್ನ ಜಾತಿಯ ಕಾರಣಕ್ಕಾಗಿ ಕೊಲೆ ಮಾಡುವಂತ ಒಂದು ಸಂದರ್ಭದಲ್ಲಿ ನಾವು ಹೋರಾಟಗಳು ಮಾಡ್ಬೇಕಂತ ಒಂದು ಸಂದರ್ಭಗಳು, ಆ, ಹಿಂಸೆಗಳು, ದೌರ್ಜನ್ಯಗಳು ಇವತ್ತಿನ ದಿನ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಇವತ್ತಿನ ದಿನ ಇವೆಲ್ಲವೂ ಕೂಡ ನಡೀತಾ ಇದೆ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಜನ, ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ದಲಿತರು, ಈ ದೇಶದ ಒ ಬಿ ಸಿಗಳು ಯಾರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಅರ್ಥ ಮಾಡ್ಕೊಳ್ಳದೆ ಇರೋದಕ್ಕೆ ಕಾರಣ ಅಂತ ಹೇಳ್ಬೋದು.
ಮಲಗಿದವರ ಕೂರಿಸಿದೆ ನಿಲ್ಲಿಸುವವರು ಯಾರೋ, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರು, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರು, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರು. ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಅಂಬೇಡ್ಕರ್ ಅವರ ಕುರಿತ ಈ ಹಾಡನ್ನ ನೆನಪಿಸ್ಕೊಳ್ತಾ ಅವರು ಕೊನೆಯಲ್ಲಿ ಒಂದು ಪ್ರಶ್ನೆ ಹಾಕಿದ್ದಾರೆ, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರು ಅಂತ. ಇದೇ ಮೇಲೆ ಆಸೀನರಾಗಿರುವಂತಹ ಖ್ಯಾತ ಗಾಯಕರಾದಂತಹ ಗಾನ ಅಶ್ವಥ್ ಸರ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಡಾಕ್ಟರ್ ತತ್ವ ಸಿದ್ಧಾಂತ ಮತ್ತು ಜವಾಬ್ದಾರಿ ಬಹಳ ಗಮನಿಸಬೇಕಾದಂತ ವಿಷಯ. ಜವಾಬ್ದಾರಿ, ನಮ್ಮ ನಮ್ಮ ಜವಾಬ್ದಾರಿ ಏನು, ಅದರ ಅಂಗವಾಗಿ ದಲಿತರ ಸಮಾವೇಶವನ್ನ ಒಂದು ಆಶಯದೊಂದಿಗೆ ಇಲ್ಲಿ ಪ್ರಾರಂಭಿಸಿದ್ದಾರೆ. ಮೊದಲಿಗೆ ಆಯೋಜಕರೆಲ್ಲರಿಗೂ ಸಹ ನಾನು ಆತ್ಮೀಯವಾದಂತಹ ಗೌರವಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇದು ಒಂದು ರೀತಿಯಲ್ಲಿ ನನ್ನೂರೇ ದೇಮಂಗಲದಲ್ಲಿ, ದೇವಮಂಗಲ ನನ್ನ ಊರಾದರೂ ಬಹಳಷ್ಟು ರಜಾ ಸಮಯವನ್ನ ನಾನು ಇಲ್ಲೇ ಕಳೀತಾ ಇದ್ದೆ. ನಮ್ಮ ಮಾವ ಗೋವಿಂದ್
ಹೆಚ್ಚು ಸೌಲಭ್ಯಗಳನ್ನ ಪಡ್ಕೊಂಡ್ರವರು ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು ಅಥವಾ ಇನ್ಯಾರು. ದಯವಿಟ್ಟು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ, ಇವತ್ತಿನ ಮಟ್ಟಿಗೆ ಇವತ್ತಿನ ಮಟ್ಟಿಗೆ ದಯವಿಟ್ಟು ನಾವು ಬಹಳ ತಿಳ್ಕೊಳ್ಬೇಕಾದಂಥದ್ದು ತಿಳ್ಕೊಳ್ಬೇಕಾದಂಥದ್ದು. ಅದಕ್ಕೇನೆ ನಾನು ಫಸ್ಟೇ ಹೇಳಿದ್ದು, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ್ಮೇಲೆ ಹೋರಾಟಗಳು ಇಲ್ಲ. ಇವತ್ತು ನಮ್ಮ ಅಣ್ಣವ್ರು ಬಂದ್ ಬಂದ ತಕ್ಷಣ ಜೈ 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 ಭೀಮ್, ಬಹುಶಃ ಈ ಕೂಗುಗಳು ಇರಲ್ಲ. ನಮ್ ದೊಡ್ಡ ಮನೆ ರವಿ ಕೂಡ ಸತ್ತೋದ್ಮೇಲೆ ಆ ಕೂಗು ಹಾಕೋರೇ ಇಲ್ಲ.
ರಂಗನಾಥ್ ಸರ್, ದಯವಿಟ್ಟು ತಮಗೊಂದು ನನಗೆ ಇದ್ರ ಬಗ್ಗೆ ಎಲ್ಲೋ ಒಂದ್ ಕಡೆ ಸ್ಟಡೀಸ್ ಮಾಡ್ತಾ ಇದ್ದಾಗ, ಅನೇಕರ ಭಾಷಣಗಳನ್ನ ಕೇಳ್ತಾ ಇದ್ದಾಗ ನನಗೆ ಸಿ ಎಸ್ ದ್ವಾರಕಾನಾಥ್ ಸರ್ ಅವರು ಒಂದ್ ಕಡೆ ಒಂದು ಪ್ರಶ್ನೆ ಹಾಕಿದ್ರು, ಅದನ್ನ ತಮಗೂ ಇಡ್ತಾ ಇದ್ದೀನಿ. ಸಾಧ್ಯ ಆದ್ರೆ ನಮ್ಮ ಅಣ್ಣ ಮಾವಳ್ಳಿ ಶಂಕರಣ್ಣವ್ರಿಗೆ ಇದನ್ನ ತಲುಪಿಸೋದ್ರ ಮೂಲಕ ಇದಕ್ಕೆ ಒಂಚೂರು ಚಾಲನೆ ಕೊಡಬೇಕು ಅಂತ. ಏನಿದು ಅಂತ, ಈ ಕರ್ನಾಟಕದಲ್ಲಿ ಇವತ್ತು ಕೆಂಪೇಗೌಡ ಜಯಂತಿ ಇರ್ಬೋದು, ಕನಕದಾಸ್ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಅಥವಾ ಬೇರೆ ಬೇರೆ ಮಹಾ ವ್ಯಕ್ತಿಗಳ ಜಯಂತಿ ಇರ್ಬೋದು, ಕರ್ನಾಟಕ ಸರ್ಕಾರದ ಹಣದಿಂದ ಅವರ ಜನ್ಮ ಜಯಂತಿಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಂಬೇಡ್ಕರ್ ಅವರ ಜಯಂತಿಯನ್ನ ಎಸ್ ಸಿ ಎಸ್ ಟಿ ನಿಗದಿಗೆ ಮಾಡಿರುವಂತ ಫಂಡಿಂದ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅಂಬೇಡ್ಕರ್ ಅವರು ದಲಿತರಿಗೆ ಮಾತ್ರ ಸೀಮಿತನಾ ಅಥವಾ ಈ ದೇಶದ ಒಬ್ಬ ಪ್ರಮುಖ ರಾಷ್ಟ್ರ ನಾಯಕನ ಅಂತಂದ್ರೆ ಅವರು ರಾಷ್ಟ್ರ ನಾಯಕರು, ಈ ಜಗತ್ತಿನ ಜ್ಞಾನದ ಸಂಕೇತ. ಅಂತವರನ್ನ ಯಾಕೆ ಕರ್ನಾಟಕ ಸರ್ಕಾರ ಎಸ್ ಸಿ ಎಸ್ ಟಿ ನಿಧಿಯಿಂದ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ? ಇದು ಬೆಂಗಳೂರಿನಲ್ಲಿ, ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಸಂಶೋಧನೆ ಅನ್ನೋದರ ವಿಚಾರಗಳ ಮೇಲೆ ಸಿ ಎಸ್ ದ್ವಾರಕಾನಾಥ್, ಶಿವಸುಂದರ್ ದಾಸು, ಇತರೆ ಸುಮಾರು ಮಂದಿ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಸಿ ಎಸ್ ದ್ವಾರಕಾನಾಥ್ ರವರು ಹೇಳಿರ್ತಕ್ಕಂಥ ಒಂದು ಮಾತು, ದಯವಿಟ್ಟು ಇದನ್ನ ದಲಿತ ರಿಗೆ ನಿಗದಿಪಡಿಸಿದ ಹಣದಿಂದ ಬೇಡ, ಸರ್ಕಾರದಿಂದ ಮಾಡಬೇಕು, ಆಗ ರಾಷ್ಟ್ರ ನಾಯಕರು ಅಂತ ಗೊತ್ತಾಗುತ್ತೆ. ನಮ್ಮ.
ಅಂತ ಪೀಳಿಗೆ ಅತ್ಯಂತ ನತದೃಷ್ಟ ಪೀಳಿಗೆ ಅಂತ ನಾನು ಕರಿತೀನಿ. ಯಾಕಂತಂದ್ರೆ ಮೊಟ್ಟ ಮೊದಲು ದಿಟ್ಟವಾಗಿ ಅನ್ಯಾಯದ ವಿರುದ್ಧ ಎದೆ ತಟ್ಟಿ ನಿಂತಂತ ಭೂಮಿ ಇದು. ಇಲ್ಲೇ ಪಕ್ಕದಲ್ಲಿರುವಂತ ಕಮ್ಮಸಂದ್ರ, ಈಗೇನು ಅದು ಕೋಟಿ ಲಿಂಗಗಳನ್ನ ದೊಡ್ಡದಾಗಿ ಮೆರೆಸ್ತಾ ಇದೆ. ಆ ಕೋಟಿ ಲಿಂಗದಲ್ಲಿ ಮುತ್ತಿನ ಪಲ್ಲಕ್ಕಿಯನ್ನ ಕೇರಿಗೆ ತರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಹೋರಾಟ ಶುರುವಾಗಿತ್ತು. ನಮ್ಮ ಏನು ಗೋಪಾಲ್, ಕಮ್ಮಸಂದ್ರ ಗೋಪಾಲ್ ಅವರ ನೇತೃತ್ವದಲ್ಲಿ ರಾಮಚಂದ್ರ ಕರುಣಗುರು ಗುರುವೆಂಕಪ್ಪ ನೇತೃತ್ವ ಅಲ್ಲಿಂದ ಆರಂಭ ಆದದ್ದು. ಅದೆಷ್ಟು ಸ್ವಾಭಿಮಾನದ ಪ್ರಶ್ನೆಗಳನ್ನು ಎತ್ಕೊಂಡು ಈ ನೆಲದಲ್ಲಿ ಪ್ರಶ್ನೆ ಮಾಡಿದ್ದೀವಿ ಅನ್ನೋದನ್ನ ಪಟ್ಟಿ ಮಾಡ್ಕೋಬೇಕು. ಚಿಗರಾಪುರವನ್ನು ನೆನಪಿಟ್ಕೋಬೇಕು. ಚಿಗರಾಪುರದಲ್ಲಿ ಒಂದು ಹೆಣ್ಮಗಳಿಗಾದ ಅನ್ಯಾಯಕ್ಕೆ ನಾನೆಂತ ದೊಡ್ಡ ಒಂದು ಪ್ರತಿಭಟನೆಯನ್ನ ಯಾವ ರೂಪದಲ್ಲಿ ತೋರಿಸಿದೆ.
ಅಂತ ನಿಮ್ಗೆ ಗೊತ್ತಿರಬೇಕು. ಆಕೆ ಯಾರು ನಮ್ಮ ಒಡಹುಟ್ಟಿದ ತಂಗಿ ಆಗಿರ್ಲಿಲ್ಲ. ಆದರೂ ಕೂಡ ಆ ತಂಗಿಯ ಸಾವಿಗೆ, ಅವಳ ಸಾವಿಗೆ ಬಂದಂತ ಮೆರವಣಿಗೆಗಳು, ಆ ಆ ಕಣ್ಣಲ್ಲಿ ನೋಡ್ತಿದ್ರೆ ಒಳ್ಳೆ ನೂರ ನೂರಾರು ಜರಿಗಳು ಹರಿದು ಬರ್ತಾ ಇರುವಂತ ಒಂದು ಜನಸಾಗರ ಆಗಿತ್ತು. ಯಾಕಾಗಿ? ಇನ್ನೊಬ್ಬರ ನೋವಿಗೆ ತುಳಿದಿದ್ದರಿಂದ. ಅನಸೂಯಮ್ಮನ ಗೋದಾತ ಯಾಕಾಗಿ? ಇನ್ನೊಬ್ಬ ತಂಗಿಯ ನೋವಿಗೆ ಮಿಡಿದಿದ್ದರಿಂದಾಗಿ. ಹಾಗೆ ಇದೊಂದೇ ಅಲ್ಲ, ಕರಡುಗುರು ಅಂತ ಕ್ರೌರ್ಯತೆ ನೆಲೆಯನ್ನು ನೀವು ಕಾಣೋದಕ್ಕೆ ಸಾಧ್ಯ ಇಲ್ಲ. ನಾನು ಬ್ಯಾಂಕಲ್ಲಿದ್ದೆ, ಪ್ರತಿ ಹಳ್ಳಿಗೆ ಹೋಗ್ತಿದ್ದೆ, ಎಲ್ಲ ಹಳ್ಳಿಗಳನ್ನು ನಾನು ಕಾಲ್ನಡಿಗೆಯಲ್ಲಿ ಸೈಕಲ್ಗಳಲ್ಲಿ ಸುತ್ತಿದ್ದೀವಿ. ಪ್ರತಿ ರಾತ್ರಿ, ಇಡೀ ರಾತ್ರಿ ನಾವು ಮಾತಾಡ್ತಾ ಇದ್ವಿ. ನಾವು ಬೆಳಗ್ಗೆ ಮತ್ತೆ ನಾನು ಬ್ಯಾಂಕ್ ಹೋಗ್ತಿದ್ದೆ, ಇಡೀ ರಾತ್ರಿ ನಾನು ನಿದ್ದೆ ಇರ್ತಿರ್ಲಿಲ್ಲ. ಮತ್ತೆ ಅದೇ ರಾತ್ರಿ ಬರ್ತಿದ್ವಿ ನಾವು. ಅಂತ ಒಂದು ಇದರಲ್ಲಿ ಒಬ್ಬ ವೆಂಕಟಸ್ವಾಮಿ ಅಂತ ಮೇಷ್ಟ್ರು ಕರಡುಗುರು ಬಂದರು. ಸಂಬಳ ತಗೊಳಕ್ ಬಂದಿದ್ದಾರೆ ಅಂತ ನಾನು ಕ್ಯಾಶ್ ಕೌಂಟ್ರಲ್ಲಿದ್ದೆ, ಕ್ಯಾಶ್ ಕೊಟ್ಟೆ, ಹೊರಟೋದ್ರು. ಆಮೇಲೆ ಬಂದು ಅಲ್ಲೇ ನಿಂತಿದ್ರು. ಅನುಮಾನ ಬಂತು, ಏನಾದ್ರು ಕಡಿಮೆ ಕೊಟ್ಟಿದ್ದೀನ, ಬನ್ನಿ ಇಲ್ಲಿ ಏನು ವಿಚಾರ ಸರ್? ಇಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕು, ನಮ್ಮ ನಾನು ಪಾಠ ಮಾಡೋ ಹಳ್ಳಿಯಲ್ಲಿ ದಲಿತರ ಸ್ಥಿತಿ ನನ್ನ ಕಣ್ಣಿಂದ ನೋಡಕ್ಕಾಗಲ್ಲ, ಇರಿ ಒಂದು ನಿಮಿಷ ಅಂತ ಎರಡು ಗಂಟೆಗೆ ಊಟಕ್ಕೆ ಬಿಡ್ತಾರೆ, ಅರ್ಧ ಗಂಟೆ ಟೈಮ್ ಇದೆ, ಬನ್ನಿ ಮಾತಾಡೋಣ ಅಂತ ಮಾತಾಡ್ತಾ ಕೇಳಿದೆ. ಅವ್ರು ಹೇಳಿದ್ರು, ಅವ್ರ ಕ್ರೌರ್ಯದ ಕಥೆ ಹೇಗಿತ್ತು ಅಂತಂದ್ರೆ, ಅವರನ್ನ ಬಂಧಿಸಿ ತಂದು ತಪ್ಪು ಆರೋಪಗಳ ಮೇಲೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಅವರ ದರಡು ಬೀಜಗಳಿಗೆ ಬೆಂಕಿ ಇಟ್ಟಿದ್ದ. ಜೊತೆಗೆ ಆ ಊರಲ್ಲಿ ಮಾರಿ ಹಬ್ಬದ ತರ ಒಂದು ಜಾತ್ರೆ ಮಾಡಿ ಪೊಲೀಸರನ್ನು ಕರೆಸಿ ವ್ಯಾನ್ಗಟ್ಟಲೆ ರಕ್ಷಣೆಗೆ ಅಂತೇಳಿ ಅವ್ರಿಗೆ ಚೆನ್ನಾಗಿ ಕುಡಿಸಿ ತಿನ್ನಿಸಿ ಮಲಗಿಸಿ ಅವರ ಸಮವಸ್ತ್ರಗಳನ್ನ ತಾವು ಧರಿಸಿ ಹೋಗಿ ದಾಳಿ ಮಾಡಿದ್ದಾರೆ. ಗಂಗಾನಹಳ್ಳಿ ದೊರೆಸ್ವಾಮಿ ಕ್ರೌರ್ಯ ನಿಮ್ಗೆ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ನಾವು ಎದೆ ನಡುಗಿಸುವಂತ ಒಂದು ಚಳುವಳಿಯನ್ನು ಈ ನೆಲದಲ್ಲಿ ಕಂಡಿದ್ದೀವಿ. ಆದ್ರೆ ಅದರ ನಿಜವಾದಂತ ಒಂದು ಧ್ವನಿಯನ್ನ ಅಲ್ಲಿ ಆ ಬಾರಂಜಿತ್ರವರ ನಿನ್ನೆ ಆದಂತ ಒಂದು ಬಹಳ ದೊಡ್ಡ ಮೆಗಾ ಶೋ ಅಲ್ಲಿ ಅದರ ಹೆಜ್ಜೆ ಗುರುತಿಲ್ಲ. ನೆನ್ಪಿಟ್ಕೊಳ್ಳಿ, ನಮ್ಮ ಚರಿತ್ರೆಯನ್ನು ನಾವು ನೆನ್ಪಿಟ್ಕೊಳ್ಳದೆ ಹೋದ್ರೆ ಬಾಬಾ ಸಾಹೇಬ್ ಹೇಳಿರೋದು ಇಷ್ಟೇನೆ, ಇನ್ನೇನು ದೊಡ್ಡದಾಗಿ ಎತ್ತಿಸ್ಬೇಕಾಗಿಲ್ಲ. ನೀವು ನಿಮ್ಮ ಚರಿತ್ರೆಯನ್ನ ನೆನಪಿಟ್ಟುಕೊಳ್ಳದಿದ್ರೆ, ಅರ್ಥ ಮಾಡ್ಕೊಳ್ಳದೆ ಇದ್ರೆ, ಓದದೇ ಇದ್ರೆ, ಬರೀದೇ ಇದ್ರೆ ಸರ್ವನಾಶ ಆಗ್ತೀರಿ. ಅದರ ಬದಲು ನಿಮ್ಮ ಚರಿತ್ರೆ ಆಗುವಂತ ಅವರಾಗಿ ನಾನಾಗಿದ್ದೀನಿ, ಕರೆದು ಇದ್ದೀನಿ, ಆಗೋ ಇದ್ದೀನಿ. ಹಂಗಾಗಿ ನೀವು ಇಲ್ಲ ಇನ್ನೊಬ್ಬರು ನಿಮ್ಮ ಚರಿತ್ರೆಯನ್ನು ಬರೆಯುವಂತಾದ್ರೂ ಮಾಡಿ ಅಂತ. ಈಗ ನಾವು ಒಂದು ಚರಿತ್ರೆಯನ್ನು ಬರೆಯುವ ಕಾಲ. ಈ ನೆಲದಲ್ಲಿ ಒಂದು ಸಮಾವೇಶ ಆಗ್ಬೇಕಾಗಿದ್ರೆ ಆ ನಿಟ್ಟಿನಲ್ಲಿ ಆಗ್ಬೇಕಾಗಿದೆ. ನಾನು ಹೇಳಿದೆ, ಅರವತ್ತಾರು ವರ್ಷ ಪರಿನಿರ್ವಾಣವನ್ನ ತಪ್ಪು ದಾರಿಯಲ್ಲಿ ನಡೆಸಿದ್ದೀರಿ, ಈ ಪರಿನಿರ್ವಾಣವನ್ನ ಬೇರೆ ರೀತಿ ಡಿಫೈನ್ ಮಾಡಿ ಅಂತೇಳಿ ನಾನೊಂದು ಈ ಕಾಲಕ್ಕೆ ಬೇಕಾದಂತ ಒಂದು ರೀತಿಯಲ್ಲಿ ನೆನೆದಿದ್ದೇವೆ. ನಾವು ಈ ದಿನವನ್ನ day of resurrection and resistance ಅಂತ ಕರೆದಿದ್ದೀವಿ ನಾವು. ಯಾಕಂದ್ರೆ ಬಾಬಾ ಸಾಹೇಬರು ನಮ್ಮ ಧರ್ಮ ಹೇಗೆ ಕ್ರೈಸ್ತ ಮತದಲ್ಲಿ ಮತ್ತೆ ಹುಟ್ಟಿ ಬರ್ತಾನೆ ಕ್ರಿಸ್ತ ಅಂತ ನಂಬಿಕೆ ಇದೆಯೋ ಹಾಗೆ ನಾವು ಬಾಬಾ ಸಾಹೇಬರು ಮತ್ತೆ ಹುಟ್ಟಿ ಬರ್ತಾರೆ ಅಂತ ನಂಬಿರೋರು ಮತ್ತು ಅವರನ್ನ ನಾವು ಆ ಗೋರಿಗಳಿಂದ ಎಬ್ಬಿಸ್ತೇವೆ, ನುಡಿಗಳ ರೂಪದಲ್ಲಿ ಎಬ್ಬಿಸ್ತೇವೆ. ಅಂಬೇಡ್ಕರ್ ಅಂದ್ರೆ ನುಡಿ, ರಿಸರಕ್ಷನ್, ಇನ್ನೊಂದು.